ವೀಕ್ಷಕರೇ, ಅಶ್ವಿನಿ ನಕ್ಷತ್ರದ ಜಾತಕರು ಉದ್ಯೋಗ ಅಂತಂದ್ರೆ ನೋಡಿ, ಈ ಕಾರ್ಖಾನೆಗಳಲ್ಲಿ ಕೆಲಸಗಳನ್ನು ಮಾಡತಕ್ಕಂಥದ್ದು. ನೋಡಿ, ಈ ಉದ್ಯೋಗ ಅಂತಂದ್ರೆ ಗುಮಾಸ್ತನಿಂದ ಹಿಡ್ಕೊಂಡು ಮಾಲೀಕನವರೆಗೆ ಆಗಿರಬಹುದು. ಈ ಕಾರ್ಖಾನೆ ಯಾವುದೇ ತರದ ಕಾರ್ಖಾನೆಗಳಲ್ಲಿರ್ಬೋದು, ಪೊಲೀಸ್ ಇಲಾಖೆ ಅಥವಾ ಸೇನೆಯಲ್ಲಿ ಕೆಲಸ ಸಲ್ಲಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಶಲ್ಯೋಪಚಾರ ಅಥವಾ ಈ ಕಾರಾಗೃಹ ಅಪರಾಧದಂತಹ ನಿಗ್ರಹಿಸುವಂತಹ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದಿರ್ಬೋದು. ನ್ಯಾಯಾಲಯ, ಕೋರ್ಟು ಇಂತಹ ವಿಭಾಗದಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥದ್ದಿರ್ಬೋದು. ಅಥವಾ ರೈಲ್ವೆ ಯಂತ್ರಗಳು, ರೈಲ್ವೆ ಇಲಾಖೆಯಲ್ಲಿರ್ಬೋದು, ಅಥವಾ ವಾಹನ, ಯಾವುದೇ ತರದ ವಾಹನ ಯಂತ್ರಗಳು, ಮಿಷನರಿ ಇಂಥದ್ರ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಈ ಲೋಹ ಅಂದ್ರೆ ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ, ಲೋಹಗಳಿಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ವ್ಯವಹಾರಗಳಲ್ಲಿರ್ಬೋದು. ಗ್ರಂಥಾಲಯ, ಜನರಲ್ ಸ್ಟೋರು, ಬುಕ್ ಸ್ಟಾಲ್ ಈ ರೀತಿಯಾಗಿರ್ತಕ್ಕಂಥ ಕ್ಷೇತ್ರದಲ್ಲಿರ್ಬೋದು. ಇನ್ನು ಈ ಕುದುರೆಯ ವ್ಯಾಪಾರ, ಪಶು ಪಕ್ಷಿಗಳ ವ್ಯಾಪಾರದಲ್ಲಿ ತೊಡಗಿರತಕ್ಕಂಥದ್ದಿರ್ಬೋದು. ಅಥವಾ ಈ ಉತ್ಪನ್ನಗಳ ಆ ಸ್ವಲ್ಪ ಖರೀದಿಗಳು ಯಾವುದಾದ್ರೂ ವ್ಯವಹಾರ ವ್ಯಾಪಾರ ಕ್ಷೇತ್ರಗಳಿಗೆ. ಇನ್ನು ಈ ಈ ಸಂಘ ಸಂಸ್ಥೆಗಳು, ರಾಜಕೀಯ ಕ್ಷೇತ್ರ ಈ ರೀತಿಯಾಗಿರತಕ್ಕಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದಿರ್ಬೋದು. ಇಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಲಾಭ, ಅನುಕೂಲತೆಗಳು ಉಂಟಾಗುತ್ತೆ. ಅಂದ್ರೆ ಹೆಚ್ಚಿನ ಲಾಭ ಗಳಿಸೋದಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಜಾತಕರಿಗೆ ಈ ಎಲ್ಲ ಕೆಲಸಗಳು ಹೊಂದಾಣಿಕೆ ಆಗುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗಿರತಕ್ಕಂಥ ವಿಚಾರ. ಇನ್ನು ಆ ಇಂಥ ಕ್ಷೇತ್ರದಲ್ಲೂ ಕೂಡ ನೀವು ಕೆಲಸ ನಿರ್ವಹಿಸ್ತಾ ಇರತಕ್ಕಂಥದ್ದು ಇರಬಹುದು, ಆಯ್ತಾ? ಇದು ಕೂಡ ನಿಮಗೆ ಒಳ್ಳೆಯ ಫಲಗಳು ತಂದು ಕೊಡ್ತಾ ಇರತಕ್ಕಂಥದ್ದು. ಇಂಥ ಕ್ಷೇತ್ರಗಳಲ್ಲಿ ಪ್ರಯತ್ನ ಪಟ್ಟರೆ ಇನ್ನೂ ಅದ್ಭುತವಾಗಿರ್ತಕ್ಕಂಥ ಯಶಸ್ಸನ್ನು ಗಳಿಸಬಹುದು. ಚಿತ್ರೋದ್ಯಮ ಅಥವಾ ಕಲಾ ಇಂತಹದ್ದು ಕೂಡ ನಿಮಗೆ ಆ ಒಗ್ಗಿಕೊಳ್ಳುವಂತಹ ಸಾಧ್ಯತೆಗಳು ಖಂಡಿತವಾಗ್ಲೂ ಕಂಡು ಬರ್ತಾ ಇರತಕ್ಕಂಥದ್ದು. ನಿಮ್ಮ ಇರುವಂತಹ ಒಂದು ಸ್ಥಿತಿಗೆ ಅನುಸಾರವಾಗಿ ಒಂದು ಪ್ರಯತ್ನವನ್ನು ಮಾಡಿ ಖಂಡಿತ ಒಳ್ಳೆ ಫಲ ಸಿಗುತ್ತೆ. ಇನ್ನು ಈ ಅಶ್ವಿನಿ ನಕ್ಷತ್ರದ ಜಾತಕರಿಗೆ ಆರೋಗ್ಯ ವಿಚಾರವಾಗಿ ಏನು ಒಂದು ಫಲ ಸಿಗುತ್ತೆ, ಆರೋಗ್ಯದಲ್ಲಿ ಯಾವ ರೀತಿ ಎಚ್ಚರಿಕೆಗಳನ್ನ ಇಟ್ಕೋಬೇಕಾಗುತ್ತೆ ಅನ್ನುವಂಥದ್ರ ಬಗ್ಗೆನೂ ನಿಮಗೆ ತಿಳಿಸ್ಬೇಕಾಗತ್ತೆ. ಈ ಮಾಹಿತಿ ತಿಳಿಸೋದಕ್ಕಿಂತ ಮುಂಚೆ ವೀಕ್ಷಕರೇ, ಈ ಅಶ್ವಿನಿ ನಕ್ಷತ್ರದ ಜಾತಕರಿಗೆ ಬಹಳ ವಿಶೇಷವಾಗಿ ಈ ತಲೆಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳಿರುತ್ತೆ. ತಲೆ ಸುತ್ತು ಅಥವಾ ತಲೆಗೇನೋ ಪೆಟ್ಟು, ಮನಸ್ಸಿನಲ್ಲಿ ಊಹಾಪೋಹಗಳು, ಆ ಅತಿಯಾದ ಯೋಚನೆಗಳು.